ಆಚೆ ಹೋಗಿ ಬಂದೆ, ಯಾರು ಇಲ್ಲ, ಯಾರು ಇಲ್ಲ. ಹೋಗಿ ಬರ್ತೀವಿ ನೋಡೋಣ. ನೀ ಇಲ್ಲಾರಪ್ಪ
ತೀರ್ಮಾನ ತಗೊಳ್ಳಿ. ಮೀನುಗಾರರು ಇಲ್ಲಿ ಯಾವ ಕಾರಣ ಹೋಗಿ ಬಿಡಬಾರ್ದು. ಅಷ್ಟೇ ವರ್ಷ ಜನ ನಮ್ಮ ಜೀವ ಕಳ್ಕೊಳ್ತಾ ಇದ್ದಾರೆ. ಹೊಲದಲ್ಲಿ 2 ದಿನ 3 ದಿನ ಇವತ್ತಂತೂ ಮಳೆ ಜಾಸ್ತಿ ಇದೆ, ಗಾಳಿ ಮಳೆ ಇದೆ. ಅದರಿಂದ ಇವತ್ತು ಬಾಡಿ ಇಲ್ಲೇ ಇರುವುದಿಲ್ಲ, ಬೇರೆ ಕಡೆ ಹೋಗ್ತದೆ. ಹಾ, ಗಾಳಿ. ಈಗ ಮಂತ್ರಿಯವರು ಈಗ ಶುಕ್ರವಾರ ಬರ್ತೆ ಅಂತ ಹೇಳಿದ್ದಾರೆ. ಅವರು ಈಗ ಬೆಂಗಳೂರಿಗೆ ಹೋಗಿ ಇದು ಮಾಡ್ತಾ ಇದ್ದಾರೆ. ಹೋಗಿ ಶುಕ್ರವಾರ ಬರುವಾಗ, ಏರ್ಪೋರ್ಟಿಂದ ಬರುವಾಗ ಇಲ್ಲೇ ಸ್ಥಳಕ್ಕೆ ಬರ್ತಾರೆ. ಅವ್ರ ಹತ್ರ ಮಾತಾಡಿ ಏನಂತ ಸರ್ ನೋಡುವ. ಇಲ್ಲಿ ಈ ಮಳೆಗಾಲದಲ್ಲಿ ಆಗಸ್ಟ್ ಒಳಗೆ ಮಾಡಬಾರ್ದು ಅಂತ ಬ್ಯಾನ್ ಇದೆ. ಮುರುಡೇಶ್ವರದಲ್ಲೂ ಆಗಿದೆ, ಮಲ್ಪೆಲ್ಲೂ ಆಗಿದೆ. ಇವರಿಗೆಲ್ಲ ಪ್ರತಿ ವರ್ಷ ನಾವು ಹೇಳ್ತೇವೆ, ಆಗಸ್ಟ್ 1ರೊಳಗೆ ಹೋಗಬೇಡಿ, ಅಲ್ಲಿ ತೊಂದರೆ ಆಗ್ತದೆ, ಜೀವ ಕಳ್ಕೊಳ್ಬೇಕಾಗ್ತದೆ. ಯಾರು ಹೇಳುದು ಕೇಳುವುದಿಲ್ಲ. ಇವ್ರಿಗೆ ಏನು ನಾವು ಹೇಳುದು? ಸರ್ಕಾರದಿಂದ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಈ ಬ್ಯಾನ್ ಇರೋ ಟೈಮಿಗೆ ಇನ್ಶೂರೆನ್ಸ್ ಇದೆಲ್ಲ ಸಮಸ್ಯೆ ಆಗ್ತದೆ. ಯಾರು ಹೇಳುದು ಕೇಳುದಿಲ್ಲ. ಇವರಷ್ಟು ಹೋಗ್ತಾರೆ, ಈಗ ದುರಂತ ಆಗ್ತದೆ. ಒಂದು ವರ್ಷಕ್ಕೊಂದು ಹೋದ್ ಸರಿ ಆಗ್ತದೆ ಕೇಳಿದ್ರು, ಒಂದು ದೊಡ್ಡ ದುರಂತ ಆಗಿದೆ. ಹ? ಪ್ರತಿ ಸರಿ ಇದು ಈ ರೀತಿ ತೊಂದರೆ ಆಗ್ತದೆ. ಯಾರು ಮಾತು ತಕೊಳ್ತಾ ಇಲ್ಲ. ಅದಕ್ಕೆ ಮಂತ್ರಿ ಸ್ವತಃ ಅವ್ರು ಬರ್ತಾರೆ, ಆವತ್ತು ಕೂತ್ ಮಾತಾಡಿ ಏನಾಗುತ್ತೆ ನೋಡು. ಏನು
ಈಗ ನಾವು ಕೋಸ್ಟಲ್ ಸೆಕ್ಯೂರಿಟಿ ಪೊಲೀಸ್ ಮತ್ತೆ ನಮ್ಮ ಪೊಲೀಸರಿಂದ ಬೀಚಲ್ಲೆಲ್ಲ.
ಹಾಗಾಗಿ ಅವರು ನೋಡೋಷ್ಟು ನೋಡ್ರು ಆಗಲಿಲ್ಲ.
ನಾಳೆ 9 ಗಂಟೆ.
ಹೋಗ್ಲಿಕ್ಕೆ ಒಂದು DC order ಮಾಡಿಬಿಡಿ. ಯಾಕಂದ್ರೆ ಒಂದು ಪ್ರತಿ ಸಲ ಆಗೋದೇ ಇದು. ಪ್ರತಿ ಸಲ ಇಲ್ಲಿ ಮುರುಡೇಶ್ವರದಲ್ಲಿ ಆಯ್ತು, ಮಲ್ಪೆಲ್ಲಿ ಯಾರಿಗೂ ಗೊತ್ತಾಗ್ತಾ ಇಲ್ಲ. ದಿನಕ್ಕೆ ಎರಡು ಮೂರು ಎರಡು ಮೂರು ದೋಣಿ ಕೌಂಚ್ ಹಾಕೊಳ್ತಾ ಇದ್ದಾರೆ.
ಲೈಫ್ ಜಾಕೆಟ್ ಕೊಟ್ಟರು ಕೂಡ
ಅದು ಇವಾಗ ಸರ್ 10ರಿಂದ 15 ದಿನ ಮಾತ್ರ ಹೋಗ್ಲಿಕ್ಕೆ ಸಿಗುತ್ತೆ ಅಷ್ಟೇ. ಅಷ್ಟು ಇವರ ಜೀವ ಎಲ್ಲ ಸುಮ್ಮನೆ ಯಾಕೆ ಕಳ್ಕೊಂಡು ಇದು ಮಾಡ್ತಾರೆ? ಹೋಗ್ಲಿಲ್ಲ 15 ದಿನ.
ಅದು ಇಲ್ಲಿ ಮಲ್ಪೆ ಥರ ಅಲ್ಲ ಸರ್, ಹೋಗ್ಲಿಕ್ಕೆ ಬರ್ಲಿಕ್ಕೆ ಅಷ್ಟು ಇದಿಲ್ಲ. ಅಲ್ಲಿ ಹಿಡ್ಕೊಂಡು ಅಲ್ಲಿ ಹಿಡಿಬೇಕಾಗುತ್ತೆ. ಆ ಮಡಿ ನೋಡಿರ್ಬೋದು, ಅಲ್ಲಿ ಯಾವ ಸೇಫ್ಟಿ ಇದೆ ಅಲ್ಲಿ?
ಲೈಟ್ ಹೌಸ್ ಹತ್ರ.
ಬಂದ್ರು ಅಲ್ಲಿ ಮುಗಿಬೇಕಿಲ್ಲ, ಆಗಲ್ಲ.
ಹಾ, ಇಲ್ಲ ಆಗಲ್ಲ, ಅವ್ರು ಇರುದು ಕೂಡ ಅಲ್ಲೇ, ಒಳಗೆ ಬರ್ಲಿಕ್ಕೆ ಆಗಲ್ಲ.
ಅದೇ ಕಂದಗೋಡ ಹತ್ರ ಐತಲ್ಲ ಮೇಲ್ಗಂಗೊಳ್ಳಿ.
ಹಾ, ಮಡಿ. Light house.
Light house, light house.
ಹ್ಮ್.
ಗಂಗೊಳ್ಳಿಯಲ್ಲಿ ಸಾಂಪ್ರದಾಯಿಕ ಒಂದು ಮೀನುಗಾರಿಕೆಯನ್ನು ನಡೆಸ್ಕೊಂಡು ಅಳಿವೆ ಬಾಗಿಲಿನ ಮುಖಾಂತರ ದೋಣಿ ಬರುವಾಗ ಸಮುದ್ರದ ಅಲೆಗೆ ಸಿಕ್ಕಿ ದೋಣಿ ದುರಂತ ಆಗಿರುವಂಥದ್ದು. ಈಗಾಗಲೇ ಮೂರು ಜನ ನಾಪತ್ತೆ ಆಗಿರುವಂಥದ್ದು, ಅವರಿಗಾಗಿ ಹುಡುಕಾಟವನ್ನು ಮಾಡ್ತಾ ಇದ್ದಾರೆ. ಹಾಗೆ ಒಬ್ಬರು ಸುರಕ್ಷಿತವಾಗಿ ಬಂದಿದ್ದಾರೆ, ಈಜ್ಕೊಂಡು ಬಂದಿದ್ದಾರೆ. ಹಾಗಾಗಿ ಸರ್ಕಾರ ಈ ಕೂಡಲೇ ಆ ಮನೆಯವರಿಗೆ ಆ ಹುಡುಕಾಟವನ್ನ ಮಾಡಬೇಕು, ಆ ನಾಪತ್ತೆಯಾದವರು. ಹಾಗೆ ಅವರಿಗೆ ಏನು ಪರಿಹಾರ ಆಗಬೇಕು ಅವ್ರ ಮನೆಗೆ, ಅದು ಶೀಘ್ರವಾಗಿ ಕೊಡಬೇಕು ಅನ್ನುವಂಥದ್ದನ್ನ ನಾವು ಆಗ್ರಹ ಮಾಡ್ತಾ ಇದ್ದೇವೆ.
ಹೆಸರು ಅವ್ರದ್ದು ಮಿಸ್ ಆದ್ರು.
ಹೌದು, ಒಬ್ರು ಜಗನ್ನಾಥ್ ಕಾರ್ವಿ ಅಂದ್ಕೊಂಡು ಮಿಸ್ ಆಗಿದ್ದವರು, ಇನ್ನೊಂದು ಲೋಹಿತ್ ಕಾರ್ವಿ ಅಂತ, ಇನ್ನೊಂದು ಸುರೇಶ್ ಕಾರ್ವಿ.
ಒಬ್ರು ಪಾರಾಗಿದ್ದಾರೆ.
ಒಬ್ರು ಪಾರಾಗಿರುವಂತವ್ರು ಅಂತದ್ದು ಸಂತೋಷ್ ಕಾರ್ವಿ ಅಂದ್ಕೊಂಡು.
ಗಂಗೊಳ್ಳಿ ಮೀನುಗಾರರ ಈ ಒಂದು ದುರಂತ ಬಹಳ ಈ ಭಾಗದಲ್ಲಿ ದೊಡ್ಡ ನೋವನ್ನು ತಂದಿದೆ. ಮೂರು ಜನ ಇವತ್ತು ದೋಣಿ ಬಂದಿದೆ, ಅವ್ರು ಸಿಗ್ತಾ ಇಲ್ಲ. ಈ ಒಂದು ಪರಿಸ್ಥಿತಿಯಲ್ಲಿ ಮಳೆಗಾಲದಲ್ಲಿ ಮೊನ್ನೆ ಮುರುಡೇಶ್ವರ ಆಗಿದೆ, ಮಲ್ಪೆಲ್ ಆಗಿದೆ, ಮಂಗಳೂರಲ್ಲಿ ಆಗಿದೆ. ಆದ್ರೂ ನಮ್ಮ ಜನ ಎಚ್ಚೆತ್ಕೊಳ್ಳದೆ ಇಂಥ ಮಳೆಗಾಲ ಸಂದರ್ಭದಲ್ಲಿ ಆಗಸ್ಟ್ 1ರ ಒಳಗೆ ಮೀನುಗಾರಿಕೆ ಬ್ಯಾನ್ ಇದ್ರೂ ಸಹ ಧೈರ್ಯ ಮಾಡಿ ತಾವು ಜನ ಹೋಗ್ತಾ ಇದ್ದಾರೆ. ಇದ್ರ ಬಗ್ಗೆ ಇಲಾಖೆ ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಮುಂಜಾಗ್ರತೆಯಾಗಿ ಇಲ್ಲಿ ಇಂಥ ಘಟನೆ ಉಪ್ಪುಂದಲ್ಲಿ ಹೋದ ಸರಿಯಾಗಿದೆ. ಬಹಳ ದೊಡ್ಡ ದೊಡ್ಡ ದುರಂತಗಳಾದ್ರೂ ಸಹ ನಾವು ಇಲ್ಲಿ ಎಚ್ಚೆತ್ಕೊಳ್ದೇ ಇದ್ರೆ ಇದು ಬಹಳ ಕಷ್ಟ. ಜನರಿಗೆ ಮೊದಲೇ ಮುಂಜಾಗ್ರತೆಯಾಗಿ ಅವ್ರಿಗೆ ಹೇಳಿ ಮಳೆಗಾಲದಲ್ಲಿ ಇಷ್ಟು ಹಿಂಗೆ ಹೋಗ್ಬಾರ್ದು, ಎಷ್ಟೇ ಲಾಭ ಇದ್ರು ಜೀವಕ್ಕಿಂತ ದೊಡ್ಡ ಲಾಭ ಯಾವುದೇ ಬೆಲೆ ಕಟ್ಟಲಿಕ್ಕೆ ಆಗಲ್ಲ, ಜೀವದ ಬೆಲೆ. ಅದು ಆಗದಿದ್ದ ರೀತಿಯಲ್ಲಿ ಮುಂದಿನ ದಿನ ಮಂತ್ರಿಗಳ ಹತ್ರ ಮಾತಾಡಿ ಮುಂಜಾಗ್ರತೆಯಾಗಿ ಅದಕ್ಕೆ ಕಟ್ಟುನಿಟ್ಟಾದ ಕ್ರಮ ಕೈಗೊಳ್ಬೇಕು. ಮತ್ತೆ ಈಗ ಈ ಮೂರು ಜನ ಕಾಣೆಯಾಗಿದ್ದಾರೆ, ಅದು ಏನಾಗಿದೆ, ಈಜಿ ಎಲ್ಲ ಮೇಲೆ ಹೋಗಿದ್ದಾರೋ ಇಲ್ಲವೋ ಅದ್ರ ಬಗ್ಗೆ ಈಗ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾನು ಪೊಲೀಸ್ ಅಧಿಕಾರಿಗಳ ಹತ್ರ ಈಗ ಮಾತಾಡಿದ್ದೇನೆ.
ಶುಕ್ರವಾರ ದಿನ ಪುನಃ ಈ ಸ್ಥಳಕ್ಕೆ ಮಂತ್ರಿಗಳು ಕರ್ಕೊಂಡು ಬಂದು ಅವ್ರಿಗೆ ಯಾವ ರೀತಿ ಆ ಕುಟುಂಬಕ್ಕೆ ಸಾಂತ್ವನ ಹೇಳ್ಬೇಕು ಅನ್ನೋದು ಮಂತ್ರಿಗಳ ಹತ್ರ ಮಾತಾಡಿ, ನಾವು ಇಲಾಖೆ ಮುಖಾಂತರ ತಾವು ಆ ದಿನ ಭೇಟಿ ಕೊಟ್ಟು ಅದ್ರ ಬಗ್ಗೆ ಏನಾದ್ರು ರೀತಿ ಸರ್ಕಾರದಲ್ಲಿ ಪರಿಹಾರ ತರಿಸ್ಕೊಡುವಂತ ಎಲ್ಲ ಪ್ರಯತ್ನಗಳನ್ನು ಮಾಡ್ತೇನೆ. ಬಹುಶಃ ಇನ್ನು ಮುಂದೆ ಸಹ ಆಗಸ್ಟ್ 1ರವರೆಗೆ ಗಂಗೊಳ್ಳಿಯ ಮಹಾಜನತೆಯಲ್ಲಿ ಕಂಚಗೋಡು, ಈ ಉಪ್ಪುಂದ ಕರಾವಳಿ ಭಾಗದ ಮರವಂತೆ ತಾವು ಯಾವುದೇ ಕಾರಣಕ್ಕೂ ಈ ಸರಿ ವಾತಾವರಣ ಒಳ್ಳೆ ಇಲ್ಲ, ಇಂಥ ವಾತಾವರಣದಲ್ಲಿ ತಾವು ಮೀನುಗಾರಿಕೆ ಹೋಗ್ಬಾರ್ದು. ಜೀವನೇ ಬಹಳ ಮುಖ್ಯ ನಮ್ಗೆ. ಕುಟುಂಬಸ್ಥರು ಎಲ್ಲರೂ ಅವರ ಕುಟುಂಬದ ಯುವಕರಿಗೆ ಹೇಳ್ಬೇಕು, ತಾವು ಹೋಗ್ಬಾರ್ದು. ಆಗಸ್ಟ್ 1ರಿಂದ ಸರ್ಕಾರದ ಏನು ನೀತಿ ಇದೆ, ಆ ನೀತಿ ಪ್ರಕಾರ ಆಗಸ್ಟ್ 1ಕ್ಕೆ ಸಮುದ್ರಕ್ಕೆ ಹೋಗುವಂತ ಕೆಲಸ ತಾವು ಮಾಡ್ಬೇಕಂತ ವಿನಂತಿ ಮಾಡ್ತಾ ಇದ್ದಾರೆ. ನಾನು ಶುಕ್ರವಾರ ಮತ್ತೆ ಪುನಃ ಮಂತ್ರಿಗಳೊಟ್ಟಿಗೆ ಈ ಸ್ಥಳಕ್ಕೆ ಬರ್ತೇನೆ. ಏನಾದರೂ ಸರ್ಕಾರದಿಂದ ಯಾವುದೇ ರೀತಿ ಪರಿಹಾರ ಕೊಡ್ಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತೇನೆ.